ಏನು ವಿಚಾರ ಬಂತು ಅಂತಂದ್ರ, ದಾನ, ಧರ್ಮ, ಪೂಜಾ ಪುರಸ್ಕಾರಗಳನ್ನ ಆಚರಣೆ ಮಾಡ್ಕೊಂತ.
ಗುರು ತೇರೆ ಚರಣೋಂ ಮೇ. ಕಣ್ಣಿಗೆ ಕಾಣುವ ದೇವ ಅಂದ್ರೆ ಅಮ್ಮನ ತಾನೇ.
Hello guys, welcome to my new vlog.
ಎಲ್ಲಂಟಿ.
Guys, ಇವತ್ತು ಗಣಪತಿ 5ನೇ ದಿವಸ. ಇವತ್ತು ನಮ್ಮ ಕಾಕಾ ಅವ್ರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಟಾರ. ಅದಕ್ಕೆ ನಾವು ಅಲ್ಲಿ ಪೂಜೆಗೆ ಹೊಂಟೀವಿ. ನಮ್ಮ ಮಗ ನಾನು ಹೊಂಟೀವಿ ಗೈಸ್ ಸತ್ಯನಾರಾಯಣ ಪೂಜಾಕ. ಗೈಸ್, ಸಣ್ಣಗೆ ಮಳಿ ಬರಾಕ್ತತಿ ಹೊರಗ. ಗೈಸ್, ಅವ್ರ ಮನೆ ಬಂತು. ಗೈಸ್, ಅವ್ರ ಮನೆ ಬಂತು. ಈಗ ಒಳಗೆ ಹೊಂಟೀವಿ. ಗೈಸ್, ಇದೆ ಅವ್ರ ಮನೆ. ಹಾ. ಗೈಸ್, ಇದು ಸತ್ಯನಾರಾಯಣ ಉದ್ದಿನ ಕಡ್ಡಿ, ತೆಂಗಿನಕಾಯಿ.
ಈ ಕಡೆ ಬಾಜು ಪೂಜೆ ಮಾಡೋದು. ದಕ್ಷಿಣಾಮೂರ್ತಯೇ ನಮಃ. ವಾಗರ್ತ ಸಂಪೃಕ್ತ ವಾಗರ್ತ ಪ್ರತಿಪತ್ತಯೇ ಜಗತಪಿತರ ವಂದೇ ಪಾರ್ವತಿ ಪರಮೇಶ್ವರಂ. ಓಂ ಶಿವ ಶಿವ ಶಂಭೋರಾಸಯ ಪ್ರವರ್ತ ಮಾಸುಪ್ರಣಾಂ ಇತಿ ಪಾದೆ ಶ್ವೇತವಾರ್ಪೇತಿಕ ಗಣವಂತರೇ ಕಲಿಯುಗ ಪಾದೆ ಜಂಬೂದೀಪೆ ಮೇರೋ ದಕ್ಷಿಣ ದಿಗ್ಭಾಜರಂದ್ರಕಾರಣ್ಯಂ ದೇಶಲೇಶ ಪಶ್ಚಿಮ ಪ್ರದೇಶ ಕರ್ನಾಟಕ ದೇಶಂ ರಾಮಗೋಪಂ ಸ್ನಾನಂ ಶುದ್ಧೋದಕೇನ ಸ್ನಾಪಯಾಮಿ. ಅಭಿಷೇಕದೇವತಾಭ್ಯೋ ನಮಃ. ಪುಷ್ಪಂ ಧಾರಯಾಮಿ. ಶ್ರೀ ಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಕುಂಕುಮಂ ಧಾರಯಾಮಿ. ಚಂದ್ರಂ ತ್ರಿಗುಣಾಕಾರಂ ತ್ರಿನೇತ್ರಚಕ್ರಯಾಯುಧಂ ತ್ರಿರೂಪಾಭ್ಯೋ ನಮಃ. ಪ್ರದಕ್ಷಿಣಂ ಕರೋಮಿ. ಸರ್ವಮಂಗಲೇ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕಂ ದೇವಿ ನಾಂ. ಓಂ ಸೌಂ ಸೂರಜೋಚನಾಯ ನಮಃ. ಓಂ ಅವಿಷಯ ನಮಃ. ಓಂ ಯಜ್ಞಪತೇ ನಮಃ. ಓಂ ಸೋಮಾಯ ನಮಃ. ಓಂ ಪಂಚಭಕ್ತರಾಯ ನಮಃ. ವಿಶ್ವರಾಯ ನಮಃ. ಓಂ ವೀರಭದ್ರಾಯ ನಮಃ. ಓಂ ಗಣನಾಥಾಯ ನಮಃ. ಓಂ ಪ್ರಜಾಪತೇ ನಮಃ. ಓಂ ಹಿರಣ್ಯೇಶ್ವರ ನಮಃ. ಓಂ ದುರ್ದುಷಾಯ ನಮಃ. ಅಲ್ಪ ಶ್ರಮದಿಂದ ಮಹಾಫಲವನ್ನು ಕೊಡುವುದಾಗಿಯೂ ಮಾನವರ ಸಕಲ ಮನೋರಥಗಳನ್ನು ಪೂರ್ಣ ಮಾಡುವುದಾಗಿ. ಏನು ವಿಚಾರ ಬಂತು ಅಂತಂದ್ರೆ, ಹಿಂಗೆ ಕುತ್ಕೊಂಡು ಏನು ಮಾಡಿದ್ರೆ ಪೂಜೆ ಇಲ್ಲ, ಏನಾದರೂ ಜಗತ್ಸೃಷ್ಟಿಯನ್ನು ಹುಟ್ಟುವಂಥ ಒಂದು ಕಾರ್ಯವನ್ನು ನಾನು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಆ ಭಗವಂತನ ಮನುಷ್ಯನೊಳಗೆ ಬಂತು. ಪರಮಾತ್ಮ ಯೋಗ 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 ಪರ್ವತಗಳಾಗುವಂತ ಅಂದರೆ ಅವರೆಲ್ಲೂ ಅನ್ನುವಂಥ ಮಾತನ್ನು ಆವಾಗ ವಿಷ್ಣು ಮೌನವಾಗಿ ಕುತ್ಕೊಂಡು ವಿಚಾರ ಮಾಡಿ ಬ್ರಹ್ಮನ್ ಹೇಳಿದ, ನೋಡಪ್ಪ, ನಾನು ನೀನು ಪೂಜೆ ಮಾಡ್ತಕ್ಕಂಥ ಸಮಯದಲ್ಲಿ ಅದಕ್ಕಿಂತ ಮೊದಲು ಆ ನೀವು ಬ್ರಹ್ಮ ಇವರು ಮಧುಕೈ ಕೂಡ ಬುದ್ಧಿ ಮಾಡ್ತಕ್ಕಂಥ ಸಮಯದಲ್ಲಿ ನೀನು ಬೇಡ್ಕೊಳ್ಳೋದಿ ವರ್ಷ ವ್ರತವನ್ನು ಪರಿಪಾಲನೆ ಮಾಡ್ತಿದ್ದ. ರಾಜರು ಒಳ್ಳೆಯವರಿದ್ರೆ ಅವ್ರಿಗೆ ಪ್ರತ್ಯಕ್ಷ ದೇವರಂತಾರೆ. ಪ್ರಜೆಗಳನ್ನು ಮಕ್ಕಳ ಜೋಪಾನ ಮಾಡುತ್ತಾ ದಾನ ಧರ್ಮ ಪೂಜಾ ಪುನಸ್ಕಾರಗಳನ್ನ ಆಚರಣೆ ಮಾಡ್ಕೊಂತ ಸಮರ್ಪಯಾಮಿ. ನೈವೇದ್ಯಂ ಸುಷ್ಟಪೀತ ನಾನಾಭಕ್ಷ ಸಮಂತಂ ದೀಕ್ಷಪೀತಂ ನೈವೇದ್ಯಂ ನೈವೇದ್ಯಾಮಿ ತದಂತರ ವಿಶೇಷಾರ್ಥಂ ಸ್ವಾಂ. ಶ್ರೀ ವಜ್ರದೇವತಾಭ್ಯೋ ನಮಃ. ನೈವೇದ್ಯಂ ಸಮರ್ಪಯಾಮಿ.
ನೋಡಿ ನನಗೆ ಮುಕ್ತಿ ಸಂತ ತುಕಾಮಣಿ ಗರ್ಭವಾಸಿ.
ಎಂದು ಬೆಳಗುವೆ ಜಯವೆಂದು ಬೆಳಗುವೆ ಲಿಂಗಯ್ಯಗೆ
ಜಯವೆಂದು ಬೆಳಗುವೆ ಲಿಂಗಯ್ಯಗೆ, ಜಯವೆಂದು ಬೆಳಗುವೆ ಲಿಂಗಯ್ಯಗೆ.
ಪ್ರಾಣಲಿಂಗನಿಗೆ.
ಜಯ ದೇವ ಜಯ ದೇವ ಜಯ ಕರುಣಾಕರ, ಆರತಿ ಓವಾಳು ಸದ್ಗುರು ಮಾಹಿರ. ಜಯ ದೇವ ಮಾಹಿರ ಮಾಹಿರ ವಿಶ್ರಾಂತಿ ತಾವ, ಶಬ್ದ ರಾವ ಬೋಲಾನಿ ವಾವ, ಸದ್ಗುರು ಪ್ರಸಾದ ಸ್ವರೂಪ ರಾಣಿ ರಾಮದಾಸ ಪಡಲ ಸತ್ವ.
ಜಯ ದೇವ ಜಯ ದೇವ.
ಜಯ ದೇವ ಜಯ ದೇವ ಜಯ ಕರುಣಾಕರ, ಆರತಿ ಓವಾಳು ಸದ್ಗುರು ಮಾಹಿರ. ಜಯ ದೇವ ಜಯ ಗುರು ಜಯ ಗುರು ಜಯ ಗುರು ಜಯ
ಜಯ ದೇವ ಜಯ
ಜಯ ಗುರು ಜಯ ಗುರು ಜಯ ಗುರು ಜಯ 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 ಗುರು ಜಯ ಗುರು ಜಯ ಗುರು ಜಯ ಜಯ ಗುರು ಜಯ ಗುರು ಜಯ ಗುರು ಜಯ ಜಯ ಜಯ.
ಪುಂಡಲೀಕ ವರದಾರ್ ವಿಠ್ಠಲ ಸದ್ಗುರುನಾಥ ಐನಾಥ ಪ್ರಭು ಮಹಾರಾಜ್ की जय.
ಶ್ರೀ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ್ ಕಿ ಜಯ.
ರಾಜಾಧಿರಾಜ ಸದ್ಗುರುನಾಥ ಗರ್ಭವೇಶ್ವರ ಮಹಾರಾಜ್ की जय.
ರಾಜಾಧಿರಾಜ ಸದ್ಗುರುನಾಥ ಶಿವಪ್ರಭು ಮಹಾರಾಜ್ ಕಿ ಜಯ.
ರಾಜಾಧಿರಾಜ ಸದ್ಗುರುನಾಥ ಮಾಧವಾನಂದ ಪ್ರಭು की जय.
ರಾಜಾಧಿರಾಜ ಸದ್ಗುರುನಾಥ ಶಿವಲಿಂಗೇಶ್ವರ ಮಹಾರಾಜ್ ಕಿ ಜಯ.
ರಾಜಾಧಿರಾಜ ಶ್ರೀ ಸದ್ಗುರುನಾಥ ಸಿದ್ದರಾಮೇಶ್ವರ ಮಹಾರಾಜ್ की जय.
ಹರ ಓಂ ನಮೋ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋನಾಮರೂಪ್ಯಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋಸ್ಮರಣ ಸರ್ವತೋ ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ
ಈಶ್ವರ ಮಹಾದೇವ ಕಿ ಜೈ.
ಆಚಾರ್ಯ ಮಹಾರಾಜ ಕಿ ಜಯ. ಶ್ರೀ ಗುರು ಸಿದ್ದರಾಮೇಶ್ವರ ಮಹಾರಾಜ ಶ್ರೀ ವರಶಂಕರ ಸ್ವಾಮಿ ಮಹಾರಾಜ ಕಿ ಜಯ.
ಮಹಾರಾಜ್ ಕಿ ಜೈ.
ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ಮಂಗಲ.
ಇದ್ರೊಳಗೆ ಹಾಕ್ಲೇನ?
ಇದಾಗ್ಬೋದು.
ಹಿಡಿದು ಕಲ್ಲು. ಇಲ್ಲ, ಇವು ಬಿದ್ದಾವ ಏನ್ರಿ? ಏನಾರು ಹೊಡ್ದೈತೇನು? ಕಲ್ಲು ಎಲ್ಲತ್ತ? ಇಲ್ಲೇ ಬರ್ತಾರಪ್ಪ, ಇಲ್ಲ ಅಂದ್ರೆ ನಮಸ್ಕಾರ ಮಾಡಿ ತಗೋತಾರ.
ಯಪ್ಪ, ಇವನು ಎಲ್ಲಾರ್ಗಿ ಕೊಡಿಲ್ಲ.
ಕೊಡ್ತಾರ ಆಯಪ್ಪನ ಕರ್ಸ್ಬೇಕಪ್ಪ.
ಅಲ್ಲಿ ಹೋದ್ರು ಅವನು ಬಾ. ನೀಡಪ್ಪ ಬಂದಾರ, ಅದನ್ನು ಕೊಡು, ಇದನ್ನು ಕೊಡು, ಎಲ್ಲಾರ್ಗಿ ಕೊಡು.
ಬಂದವ್ರು ಬಂದಾರ. ಹೊಡಿ ಹೊಡಿ ಹೊಡ್ರಿ, ಮೊದ್ಲೊಂದು ಹೊಡ್ದೈತಿ ಎಟ್ಟಕ್ ಆಗೋದು.
ತಮ್ಮ, ಏ ಗುರು ಶಿವ, ತಾಂಬೂಲ ಗಿಡಗಳು ಚಲೋ ಬಂದಾವ. ಎಲ್ಲಾರು ಕೂಡ ಆರಾಮದ್ರಿ? ಇವ್ರ ಅಪ್ಪ ಇಲ್ಲೇ ಹಸನು ಅಲ್ಲಿ ಕುಂತಾರ ಇದು.
ದೇವ ಮಹೇಶ್ವರ ಬಾಂಧವ ಶಿವಭಕ್ತ ಶ್ರೀ ಸುದೇಶೋ ಭುವನತ್ರಯಂ ಶಿವಯೋಗಿನಿ ಸಂತೃಪ್ತಿ ತೃಪ್ತೋ ಭುವನಶಂಕರ ತತ್ತೃಪ್ತ್ಯಾಂ ತನ್ಮಯಂ ವಿಶ್ವಂ ತೃಪ್ತಮೇತಿ ಚರಾಚರಂ ಅನ್ನದಾತ ಸುಖೀ ಭವ. ಜಯ ಮಂಗಲಂ ಜಯ ನಮಃ ಪಾರ್ವತಿ ದೇವ.
में स्वर्ग पाया है, जमी पर करे आसमान बढ़िया है, जमी पर करे आसमान बढ़िया है, गुरु तेरे चरणों में स्वर्ग पाया है।
ಇಲ್ಲಪ್ಪ, ಬಾಯ್ ಇಲ್ಲಿ ಬಾ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇನ್ನೊಂದು ಕಣ್ಣಿಗೆ ಕಾಣಿ.
ಕಣ್ಣಿಗೆ ಕಾಣುವ ದೇವ ಅಂದು ಅಮ್ಮನ ತಾನೇ. ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ.
ಏ ವಕ್ರತುಂಡ ಏ ನಕ್ಷರಿ ಹಾಡು.
ಗುಲಾಬಿ ಹೂವೆ ನೀರಿನಲ್ಲಿ ಕುಳಿತು ಎದೆಯೇಳು ಮುರಸುತ್ತ ಕೂತಾದೆ ಕೇಳು. ಜನಗಣಮನ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ತಂದಾಸಿ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ದಾಸಿಗರ ಆಸತದಾತ ಆಯಲ ಉತ್ಕಲ ರಂಗ. A B C D E F G H I J K L M N O P Q R S T W X Y and Z.
ನೀ ವಕ್ರತುಂಡ ಹಾಡು. Next next next.
1 2 3 4 5 6 7 9 10 9 10.
Vakratunda Vakratunda.
Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಹೇ ದೇವೋ ಸರ್ವಕಾರ್ಯೇಷು ಸರ್ವದ.
ಅವನ ಕೈ ಕೊಡ ಲಕ್ಷ. ಏ, ಅವನ ಕೈ ಕೊಡ. ಏ, ಆಡಲಿ. ಈ ಕಡೆ ನಿಂತ, ಈ ಕಡೆ ತಿರುಗಿ. ಹಾ, ಆಡ.
ಜೋಕ್ ಹೇಳ, ಜೋಕ್ ಕತಿ ಹೇಳ.
ಆಡವ, ಚಾಲು ಐತೆ, ಆಡ.
Hello hello.
Hello.
Hello ಅಲ್ಲ. ಸೌಂಡ್ ಬರತ್ತೆ.
ಗೈಸ್, ಸತ್ಯನಾರಾಯಣ ಪೂಜಾ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೊಂಟಿವಿ ಗೈಸ್. ಸತ್ಯನಾರಾಯಣ ಪೂಜಾದು ವ್ಲಾಗ್ ನೋಡ್ರಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸತ್ಯನಾರಾಯಣ ಕೃಪಾ ಎಲ್ಲರೂ ತಗೋರಿ. Thank you guys. Watch channel more and more. ಹ್ಞೂ ಹ್ಞೂ ರೀ, ನೀವು ಬರಾಕತ್ರಿ ಒಮ್ಮೆ. ಇವನೇ ರೀ ದಿಲ್ಯಾ ಕಲ್ತಾವ. ಅವ ಏನೈತಿ, ಸಣ್ಣವ ಏನೈತಿ, ಈಗ ಜಂಪ್ ಇದಕ್ಕ ಬೆಂಗಳೂರ್ಕ ಡಾಕ್ಟರ್ ಕಲಿತಾನ್ರಿ ಅವ. ಡಾಕ್ಟರ್ ಕೋರ್ಸ್ ರೀ. ಇಬ್ರ ರೀ.